ಉತ್ತರ ಕರ್ನಾಟಕ ವಿಜಯಪುರ ಜಿಲ್ಲೆ. ಸಾಹೇಬರು ಮಾಡಿದಂತ ಕೆಲಸ ಇನ್ನು ಹಿಂದೂ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡೋದಿಲ್ಲ. ಇದನ್ನು ಪ್ರಮಾಣ ಮಾಡಿ ಹೇಳ್ತೀನಿ. ಈ ಭಾಗದ ಆಧುನಿಕ ಭಗೀರಥ ಅಂತ ಹೇಳಿ ಅಸಾಧ್ಯ ಮಾತ್ರ ಇದು, ಅಸಾಧ್ಯ ಮಾತ್ರ ಇದು. ಮನುಷ್ಯರು ನಿಮ್ಮನ್ನು ಭೇದ ಮಾಡ್ಯಾರು, ಆದ್ರೆ ಆ ಕಾಲುವೆಯಲ್ಲಿ ಕುಡಿತಿರ್ತಕ್ಕಂತಹ ನಾಯಿ ನರಿಗಳು ನಿಮ್ಮನ್ನು ಸದಾ ಪ್ರೀತಿಸ್ತಾ, ಈ ನಮ್ಮ ವಿಜಯಪುರ ಜಿಲ್ಲೆದಾಗ ಎಂದೂ ನಿಮಗೆ ಅವಿಜಯ ಇಲ್ಲ, ಸದಾ ವಿಜಯನೇ ಇರ್ತದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಸ್ವಾತಂತ್ರ್ಯದ ಹೋರಾಟಗಾರರಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿ ಅನಾವರಣ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಈ ಭಾಗದ ಆಧುನಿಕ ಭಗೀರಥ ಅಂತ ಹೇಳಿ ಇಡೀ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯನೇ ಕೂಗ್ತಾ ಇದೆ. ಅವ್ರ ಬಗ್ಗೆ ಸಾಕಷ್ಟು ನನಗೆ ಅಭಿಮಾನ ಇದೆ. ಸಾಹೇಬ್ರು ಅವರಿಗೆ ನಮ್ಗೆ ಬಹಳ ದಿನದ ಒಡನಾಟದ. ವಿಜಯಪುರ ಎತ್ತರ ಪ್ರದೇಶ, ಮಡ್ಡಿ ಜಮೀನು, ಇಲ್ಲಿ ಒಕ್ಕಲಿಗರಿಗೆ ಮತ್ತು ನಾಗರಿಕರಿಗೆ ಬದುಕಲಿಕ್ಕೆ ಬಹಳ ಕಠಿಣ ಪರಿಸ್ಥಿತಿ ಇದೆ. ಪರಮಾತ್ಮ ನನಗೊಂದು ಕಾಲದಲ್ಲಿ ಏನಾದರೂ ಈ ನೀರಾವರಿ ಅಭಿವೃದ್ಧಿ ಸಚಿವ ಮಾಡಿದ್ರೆ ಆ ಕೆಲಸವನ್ನ ಕೆರೆ ತುಂಬದು ಮಾಡ್ತೀನಿ ಅಂತ ಹೇಳಿ ತಿಳ್ಕೊಂಡು 15-20 ವರ್ಷದ ಹಿಂದೆ ಸಾಹೇಬ್ರದೊಂದು ಸಂಕಲ್ಪ ಇತ್ತು. ಅಗತ್ಯತಂತವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಭಗವಂತ, ಈ ನಮ್ಮ ಬರಡು ಭೂಮಿ ಇದು ಸಮೃದ್ಧಿಯಾಗಬೇಕು ಅಂತ ಹೇಳಿ ತಿಳ್ಕೊಂಡು ನಾ ಸದಾ ದೇವರಲ್ಲಿ ಪ್ರಾರ್ಥನಾ ಮಾಡ್ತಾ ಇದ್ದೆ. ಆ ಅವಕಾಶ ಒದಗಿ ಬಂತು, ಒಂದ್ಸಲ ಒದಗಿ ಬಂತು. ಎಷ್ಟದು? 5 ವರ್ಷ. 5 ವರ್ಷದಲ್ಲಿ ಇಷ್ಟೊಂದು ಕೆರೆ ತುಂಬುವ ಯೋಜನೆಯ ಒಂದು ಈ ಕಾರ್ಯವನ್ನು ಮಾಡಿದ್ದು ನಾವಂತೂ ನೋಡೇ ಇಲ್ಲ. ಅಸಾಧ್ಯ ಮಾತ್ರ ಇದು. ನಾನು ಅಡವಿ ಸಂಗಾಪುರ ಬಾಗಿ ಪೂಜೆಗೆ ಒಂದ್ಸಲ ಬಂದಿದ್ದೆ, ಮುಂದೆ ಮತ್ತೆ ಎಲೆಕ್ಷನ್ ಇತ್ತು. ಆದ್ರೆ ಪಕ್ಷದವರಲ್ಲಿ ತಿಕ್ಕಾಟಿರೋದು ನಿಮ್ಗೆಲ್ಲ ಗುರುತಿದೆ, ನಾಗರಿಕರು. ಅದನ್ನ ನಾನೊಂದು ಮಾತು ಹೇಳಿದೆ, ಸಾಹೇಬ್ರೆ, ನೀವು ಮಾಡಿರ್ತಕ್ಕಂಥದ್ದೇನು ಯೋಜನೆ ಅದ, ಈ ಕೆಲಸ ಅದ, ಮನುಷ್ಯರು ನಿಮ್ಮನ್ನು ಭೇದ ಮಾಡ್ಯಾರು, ಆದ್ರೆ ನೀವು ಮಾಡಿಟ್ಟ ಆ ಕಾಲುವೆಯಲ್ಲಿ ಗುಬ್ಬಿ, ಗಿಣಿ, ನವಿಲು, ಮೊಲ, ಚಿಗುರೆ ಮೊದಲ್ಕೊಂಡು ನಿಮ್ಮನ್ನು ಸದಾ ಪ್ರೀತಿಸ್ತಾರೆ, ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ನೀವೆಲ್ಲ ನಿಮ್ಮ ಭವಿಷ್ಯದ ಪೂರ್ತಿಯಾಗಿ ನಮ್ಮ ವಿಜಯಪುರ ಜಿಲ್ಲೆದಾಗ ಎಂದೂ ನಿಮಗೆ ಅವಿಜಯ ಇಲ್ಲ, ಸದಾ ವಿಜಯನೇ ಇರ್ತದೆ ಅನ್ನುವಂಥ ಮಾತನ್ನ ಹೇಳಿದೆ. ಯಾಕಂದ್ರೆ ಮೊದಲಿನ ಅವರು ಕಾಂಗ್ರೆಸ್, ನೀವು ಬಿಜೆಪಿ ಅಂತ ಹಿಂಗ್ ನಂದಿಲ್ಲ. ಒಳ್ಳೆ ಕೆಲಸ ಈ ಭೂಮಿಗಾಗಿ ಯಾರು ಮಾಡ್ತಾರೆ ಅವರಿಗೆ ನಾವು ಸಣ್ಣವರಾಗಿರ್ತೇವೆ ಸದಾ ಕಾಲದ. ನಾವು ಸ್ವಾಮಿ ಇರಬಹುದು, ಯಾವುದೇ ಮಠಕ್ಕಿರ್ಬೋದು. ಅಂತ ಒಂದು ಮಹತ್ತರ ಕಾರ್ಯ ಸಾಹೇಬರು ನಮ್ಮ ಭಾಗದಲ್ಲಿ ಮಾಡಿ ತೋರಿಸಿದ್ದಾರೆ. ನಾನೀಗ ಪ್ರೆಸೆಂಟ್ವಾಗಿ ಜತ್ ತಾಲೂಕು, ಸಾಂಗ್ಲಿ ಜಿಲ್ಲೆ ಬಬಲಾದಿ ಪ್ರವಚನಕ್ಕದೀನಿ. ಅಲ್ಲಿ ಜನ ಹೇಳ್ತಾರೆ, ಎಂಬಿ ಪಾಟೀಲ್ ನೀರಾವರಿ ಕ್ಷೇತ್ರದ ಅಭಿವೃದ್ಧಿ ಮಾಡಿ ಕೆರೆ ತುಂಬುವ ಯೋಜನೆ ಮಾಡಿತ್ತಿಲ್ಲ ಅಂತಂದ್ರೆ ಈಗ ನಾವು ಬೇರೆ ದೇಶಕ್ಕೆ ಹೋಗ್ಬೇಕಾಗ್ತಿತ್ತು. ಅದು ನಮ್ಮದು ಮಹಾರಾಷ್ಟ್ರ. ಆದ್ರೆ ಆ ಕಾಲುವೆ ನಮ್ಮ ಕರ್ನಾಟಕದಿಂದ ನಮ್ಮ ಮಹಾರಾಷ್ಟ್ರ ಕಡೆ ಬಂದು ಕೂಡ್ಯದಂದ್ರೂ ಕೂಡ ಅದಕ್ಕೆ ಯಾವ ಪ್ರತಿಬಂಧನೂ ಕೂಡ ಎಂಬಿ ಪಾಟೀಲ್ ಸಾಹೇಬರು ಮಾಡಿಲ್ಲ. ಇನ್ನು ಮುಂದೆ ರಾಜಕೀಯದಲ್ಲಿ ಅನೇಕ ಜನರು ಬರ್ಬೋದು, ಹೋಗ್ಬೋದು. ಆದ್ರೆ ಸಾಹೇಬರು ಮಾಡಿದಂತ ಕೆಲಸ ಇನ್ನು ಹಿಂದೂ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡೋದಿಲ್ಲ. ಇದನ್ನ ಪ್ರಮಾಣ ಮಾಡಿ ಹೇಳ್ತೀನಿ.